Mandya ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಲಾಗಿದ್ದ ಮಹಿಳಾ ಗ್ರಾಮ ಸಭೆಗೆ ಅಧಿಕಾರಿಗಳು ಗೈರು ಹಾಜರಾದ ಹಿನ್ನೆಲೆಯಲ್ಲಿ ಸಭೆಯನ್ನು ಮುಂದೂಡಿದ ಘಟನೆ ಜರುಗಿದೆ. ಸೋಮವಾರ ಸಂಜೆ 5 ಗಂಟೆಯವರೆಗೆ ಜರುಗಿದ ಸಭೆಯಲ್ಲಿ 28 ಸರ್ಕಾರಿ ಇಲಾಖೆಗಳನ್ನು ಆಹ್ವಾನಿಸಿಲ್ಲ ಎಂದು ಪಿಡಿಒ ಸಭೆಗೆ ತಿಳಿಸಿದಾಗ ಮತ್ತೊಮ್ಮೆ ಅಧಿಕಾರಿಗಳನ್ನು ಕರೆದು ಸರ್ಕಾರಿ ಯೋಜನೆಗಳನ್ನು ಪ್ರಚುರಪಡಿಸುವಂತೆ ಸಭೆಯಲ್ಲಿ ಹಾಜರಿದ್ದ ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ, ಸಂಪನ್ಮೂಲ ವ್ಯಕ್ತಿ ರಾಣಿ ಚಂದ್ರಶೇಖರ್ ಹಾಗೂ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಶೋಭಶ್ರೀ ಹಕ್ಕುಚ್ಯುತಿ ಮಂಡನೆ ಮಾಡಿದರು. ಇವತ್ತಿನ ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರ ಅರ್ಜಿಗಳು, ಆಗಮಿಸಿರುವ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಉಳಿದ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳನ್ನು ಕರೆಸಿ ಶೀಘ್ರದಲ್ಲೇ ಮುಂದುವರಿದ ಗ್ರಾಮಸಭೆ ಆಯೋಜಿಸಲು ಸಭೆ ನಿರ್ಣಯ ಕೈಗೊಂಡಿತು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಕ್ರಮವಾಗಿ ವಾಸ ಮಾಡುತ್ತಿರುವ ಮನೆ ತೆರವುಗೊಳಿಸುವ ಕುರಿತು ಗ್ರಾಮಕ್ಕೆ ಪೊಲೀಸ್ ಹೊರಠಾಣೆ ತೆರೆಯಲು ಸರ್ಕಾರಕ್ಕೆ ಪತ್ರ ಬರೆಯಲು ಸಭೆ ಒತ್ತಾಯಿಸಿತು. ಗ್ರಾಮ ವ್ಯಾಪ್ತಿಯಲ್ಲಿ ನಿವೇಶನ ರಹಿತರಿಗೆ ಲಭ್ಯವಿರುವ ನಿವೇಶನಗಳನ್ನು ಲಭ್ಯತೆಯ ಆಧಾರದಲ್ಲಿ ಎರಡನೇ ಹಂತದಲ್ಲಿ ವಿತರಿಸಲು ನಿರ್ಣಯ ಕೈಗೊಳ್ಳಲು ಮನವಿ ಸಲ್ಲಿಸಲಾಯಿತು. ಗ್ರಾಮದಲ್ಲಿ ಕಳ್ಳತನ ಪ್ರಕರಣ ಹೆಚ್ಚಾಗಿದ್ದು, ಆಯ್ದ ಜಾಗಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸುವಂತೆ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಯ ಸದಸ್ಯರಾದ ಸವಿತಾ ಮನವಿ ಮಾಡಿದಾಗ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಕ್ರಮ ವಹಿಸುವುದಾಗಿ ಪಿಡಿಒ ಚಂದ್ರು ಬಿಆರ್ ಭರವಸೆ ನೀಡಿದರು. ಗ್ರಾಮದಲ್ಲಿ ಘನತ್ಯಾಜ್ಯ ಘಟಕ ಆರಂಭಿಸಲು ಶೀಘ್ರ ಕ್ರಮವಹಿಸಲು ಸಭೆ ನಿರ್ಣಯ ಕೈಗೊಂಡಿತು. ಸಭೆಯಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ಡಾಕ್ಟರ್ ಮನೋಹರ್, ಡಾಕ್ಟರ್ ಲಕ್ಷ್ಮಿ, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಶ್ರೀಧರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾನಸ, ಸಹಾಯಕ ಮಕ್ಕಳ ಅಭಿವೃದ್ಧಿ ಅಧಿಕಾರಿ ಅಮೃತ ವಿ ಕುರ್ಣಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇದೆ. ಮತ್ತೆ ಈ ಕೊಡ್ತಾ ಇರೋ ಗರ್ಭಿಣಿ ಫುಡ್ ಸಾಕಾಗ್ತಾ ಇದೆಯಾ? ಸಾಕಾಗ್ತಿಲ್ಲ ಅಂದ್ರೆ ಸರ್ಕಾರ ಶಿಫಾರಸ್ ಮಾಡ್ಬೇಕು. ತಿಂಗಳಿಗೆ 810 ಗ್ರಾಮ್ ಅಕ್ಕಿ ಸಾಕಾಗುತ್ತಾ ಮೇಡಮ್? ಯಾವ ಪೌಷ್ಟಿಕತೆ ಕಾಣ್ತೀವಿ? ಮಕ್ಕಳ ಅಪೌಷ್ಟಿಕತೆ ನಿವಾರಣೆ ಆಗುತ್ತಾ? ಅದೆಲ್ಲದ್ರ ಬಗ್ಗೆ ಚರ್ಚೆ ಮಾಡ್ಬೇಕು. ನೀವು ಹೇಳಲಿಕ್ಕೆ ಬಂದಿದ್ದೀರಾ, ಅದ್ರ ಬಗ್ಗೆ ನಾವು ನಿರ್ಣಯ ಮಾಡ್ತೀವಿ. ಹೆಚ್ಚುವರಿ ಫುಡ್ ಬೇಕು ಅಂತ ಹೇಳಿ ಕೇಳ್ತೀವಿ, ಅದನ್ನ ಮಾಡ್ತೀರಾ? ಅದೇ ತರ ತೋಟಗಾರಿಕೆದ್ ಬೇಡವಾ ಮಾಹಿತಿ? ರೇಷ್ಮೆ ಇಲಾಖೆದ್ ಬೇಡವಾ? ಕೃಷಿ ಇಲಾಖೆದ್ ಬೇಡವಾ? ಈ ತರ ಬೇರೆ ಬೇರೆ ಗೃಹ ಕೈಗಾರಿಕೆಗಳಿದಾವೆ, ಗ್ರಾಮೋದ್ಯೋಗ, ಖಾದಿ ಮತ್ತು ಗ್ರಾಮೋದ್ಯೋಗ ಇದೆ, ಬಿಸಿ ಹಿಂದುಳಿದ ವರ್ಗಗಳ ಇಲಾಖೆ ಇದೆ. ಇವೆಲ್ಲ ಇಲಾಖೆಗಳಿರೋದೇನಕ್ಕೆ? ನೀವು ಹಳ್ಳಿಯ ಮಟ್ಟಕ್ಕೆ ಜನರಿಗೆ ಮಾಹಿತಿ ಕೊಡಕ್ಕಿರೋದಿದು. ನೀವು ಸಭೆಗೆ ಬರಲ್ಲ ಅಂದ್ರೆ ಮತ್ತೆ ಹೆಂಗ್ ಸಿಗುತ್ತೆ ಸೌಲಭ್ಯಗಳು ಹೇಳಿ? ಸಭೆಗೆ ಅವರಿಗೆ ಬರ್ಲಿಕ್ಕೆ ನೋಟಿಸ್ ಕೊಡೋದಿಲ್ಲ, ತಿಳಿಸೋದಿಲ್ಲ. ಗ್ರಾಮ ಸಭೆ ಇಂಥ ದಿನ ಇದೆ, ಮುಂಚಿತವಾಗಿ ಇವೆಲ್ಲ ರೆಡಿ ಮಾಡ್ಕೊಂಡು ನಿಮ್ಮ ಹತ್ರ ಇರುವಂತ ಎಲ್ಲ ಸಾಮಗ್ರಿ ತಗೊಬರ್ಬೇಕು ಅಂತ ಹೇಳ್ಬೇಕು. ಈಗ ಹೆಲ್ತ್ ಅವ್ರು ಬಂದ್ರು, ಅವರು ಒಂದಷ್ಟು ಪಿಪಿಟಿನು ಪ್ರದರ್ಶನ ಮಾಡಿ ಹೇಳಿ ಹೋದ್ರು, ಒಂದಷ್ಟು ಅರಿವು. ಅದೇ ತರ ಎಲ್ಲ ಡಿಪಾರ್ಟ್ಮೆಂಟ್ಗೂ ಜವಾಬ್ದಾರಿ ಇದೆ ಅಲ್ವಾ? ಸೊ ಯಾಕೆ ಮಾಡ್ತಾ ಇಲ್ಲ, ಏನ್ ಇಚ್ಛಾಶಕ್ತಿ ಕೊರತೆ ಅಂತ ಹೇಳ್ಬಿಡಿ. ಈಗ ಮಾಹಿತಿ ಮೆಂಬರ್ಗಳಿಗೂ ಇರಲ್ಲ, ಜನಕ್ಕೂ ಕೊಡಲ್ಲ ಅಂದ್ರೆ ಹೆಂಗೆ ಕಾರ್ಯಗತ ಮಾಡೋದು? ಇದೇನ್ ನಪೆ ಮಾತ್ರ ಮಾಡೋದಾದ್ರೆ ಬೇಕಾಗಿಲ್ಲ ಇದು.
ಸರ್ ಅವರು ನಮ್ಗೆ ಹಿಂದೆ ಏನ್ ಇಲಾಖೆಗಳು ಕೊಟ್ಟಿದ್ದು ಆ ಪ್ರಕಾರ ನೀವು ಪ್ರೋಟೋಕಾಲ್ ಪ್ರಕಾರ ಕರಪತ್ರ ಕೊಡ್ಬೇಕು ಅಂತ ಹೇಳಿದ್ರು. ನಾನು ಅದೇ ರೀತಿ ಕೊಟ್ಟಿದ್ದೀನಿ.
ಈ PDO ಈಗ ಲಾಸ್ಟ್ ಟೈಮ್ ಮೀಟಿಂಗ್ ಆಯ್ತು 10 ಡೇಸ್ ಹಿಂದೆ, 28 ಇಲಾಖೆಗೂ ತಲುಪಬೇಕು ಅಂತ. ಆ ಪ್ರಕಾರ ಯಾಕೆ PDO ಅವ್ರು ಕ್ರಮ ತಗೊಂಡಿಲ್ಲ ಅಂತ ನಮ್ ಪ್ರಶ್ನೆ.
ನಾವು ಈಗ ಹರೀಶ್ ಸರ್ ಕೇಳೋದಲ್ಲ, ಈ ಸರ್ ಇದಾರಲ್ಲ, ಇವ್ರಿಗೆ ಹೈಲೈಟ್
ಸರ್, ನೀವೇನ್ ಗೈಡ್ ಮಾಡಿದೀರಾ ಹೇಳಿ?
ಪ್ರೋಟೋಕಾಲ್ ಪ್ರಕಾರ ಅವ್ರಿಗೆ ಪ್ರತಿಯೊಬ್ಬರಿಗೂ ನೋಟಿಸ್ ಹೋಗ್ಬೇಕು, ಎಲ್ಲ ಇಲಾಖೆಗೂ ಹೋಗ್ಬೇಕು ಅಂತಾನೆ ಕೊಟ್ಟಿದ್ದೀನಿ.
ಹೊಟ್ಟೆ ಎಲ್ಲ.
ನಾವು ಎರಡು ಕಡೆ ಇರೋದ್ರಿಂದ ನಾವು ಇದನ್ನ ನಾನು ಗಮನ ಹರಿಸಕ್ಕಾಗಿಲ್ಲ. ಹಿಂದೆ ಏನಾಗಿದೆ ಅದ್ರ ಪ್ರಕಾರ ಅವರು ಕೊಟ್ಕೊಂಡು ಹೋಗಿದ್ದಾರೆ. ಬಟ್ ನಾನು ಅವ್ರಿಗೆ ಎಲ್ಲಾ ಇಲಾಖೆನ ಮೇಡಮ್.
ಕಾರ್ಯದರ್ಶಿಯವರು PDO ಅಷ್ಟೇ ಎಫೆಕ್ಟಿವ್ ಆಗಿ.
ಹೌದು ಹೌದು ಹೌದು, ತಗೋಬೇಕಿತ್ತು ಮೇಡಮ್. ಇಲ್ಲೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ನಾವು ಪ್ರತಿಯೊಂದು ಇಲಾಖೆ ಕೊಡ್ಬೇಕು. ನೀವು ನನ್ನ ನಾವು ಪೂರ್ವಭಾವಿ ಸಭೆಯಲ್ಲಿ ಮಾತಾಡಿದಾಗಲೇ 25 ಇಲಾಖೆ ಕೊಡ್ಬೇಕು ಅಂತ ಹೇಳಿದ್ರಿ. ಅದ್ರ ಪ್ರಕಾರ ನಾನು ನಮ್ಮ ರೆಗ್ಯುಲರ್ ಗ್ರಾಮ ಸಭೆಗೆ ಏನ್ ಮೆನ್ಷನ್ ಮಾಡ್ತಿರೋ,
ಗ್ರಾಮ ಸಭೆ ಮಾಡಲಿ ಬೇಡ, ಬರಲೇಬೇಕು.
ರೆಗ್ಯುಲರ್ ಗ್ರಾಮ ಸಭೆ ಏನ್ ಮಾಡ್ತಿರೋ ಅಷ್ಟು ಕೂಡ ನೀವು ಮಾಡ್ಬೇಕು, ಅಷ್ಟು ಇಲಾಖೆ ಕೊಡ್ಬೇಕು ಅಂತ ನಾವು ಅವ್ರು ಗೈಡ್ ಮಾಡಿದ್ದು. ಇವರು PDO ಹಿಂದೆ ಇದ್ದವ್ರು ಏನ್ ಮಾಡಿದ್ರು, ಇಷ್ಟು ಇಲಾಖೆಗೆ ಮಾತ್ರ ಮಹಿಳಾ ಗ್ರಾಮ ಸಭೆ, ಮಕ್ಕಳ ಮತ್ತು ಮಹಿಳಾ ಗ್ರಾಮ ಸಭೆ ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ಇವರು ನನಗೆ ಗೈಡ್ ಮಾಡಿ ಈಗ ನನ್ಗೆ ಹೇಳ್ತಿರೋದು.
ಸರ್, ಈಗ ಗ್ರಾಮ ಪಂಚಾಯತಿ, ಒಂದ್ ನಿಮಿಷ ಒಂದ್ ನಿಮಿಷ, ನಿಮ್ಮ ಗೈಡ್ ಲೈನ್ ಅಲ್ಲಿ ಬಹಳ ಸ್ಪಷ್ಟ ಇದೆ. ಇದನ್ನು ಓದ್ಕೊಳ್ಳೋದಿಲ್ಲ ಅಂತ ಆಯ್ತು ಯಾರನ್ನು ನೀವು ಓದಲ್ಲ.
ಡಿಪಾರ್ಟ್ಮೆಂಟ್ ಬಂದಿಲ್ಲ, ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ ಮಾತ್ರ ಅವತ್ತು ಗ್ರಾಮ ಸಭೆ ನಡೀತೀನಿ, ಏನು ಬೇರೆ ಚರ್ಚೆ ಇಲ್ಲ.
ಹಾಂ, ಸರಿ.
ಅಷ್ಟೇ. ಮುಂದುವರೆದಲ್ಲಿ ಪರ್ಟಿಕ್ಯುಲರ್ ಎಷ್ಟು ಇಲಾಖೆ ಅಷ್ಟೇ ಇಲಾಖೆ.
ಯಾವಾಗ ಅಂದಾಜು ಒಂದು ಡೇಟ್ ಒಂದು?
ಇಲಾಖೆಗಳು ಏನ್ ಬಂದವೋ ಈಗ ಬಂದಿರೋ ಇಲಾಖೆ ಅವತ್ತು ಬರಲ್ಲ.
ಹೊರತುಪಡಿಸಿ ಮಾಡಿ ಸರ್.
ಅವತ್ತು ಬೇರೆ ಇಲಾಖೆ ಬರುತ್ತೆ.
ಎಲ್ಲ ಡೇಟ್ ಫಿಕ್ಸ್ ಮಾಡಿ ಸರ್.
ಡೇಟ್ ನಾನು ಕನ್ಫರ್ಮ್ ಮಾಡ್ತೀನಿ.
ಹೌದಾ?
ಪಂಚಾಯತಿಯಲ್ಲಿ ಕನ್ಫರ್ಮ್ ಮಾಡ್ತೀನಿ.
ಓಕೆ.